ಹೌದು.
ಈ ಸ್ಪೆಷಲ್ ಇವ್ರ ಖುಷಿನಾ, ಭಯನಾ, ನಾಚಿಕೆನಾ?
ಅಯ್ಯೋ ಅಲ್ಲ, ನನ್ ಎಲ್ಲಾ ಫೀಲಿಂಗ್ಸ್ ನೀವೇ ಹೇಳ್ತಾ ಇದ್ದೀರಾ. ಆಕ್ಚುಲಿ ಮಿಕ್ಸ್ಡ್ ಫೀಲಿಂಗ್ಸ್ ಎಲ್ಲಾನು. ಒಂದು ಎಕ್ಸೈಟ್ಮೆಂಟು, ಏನೋ ಒಂದು ಹೊಸ ಲೈಫಲ್ಲಿ ಲೈಕ್ ಹೊಸ ಅಧ್ಯಾಯ ಜೀವನದು, ಸೊ ಅದೊಂದು ಎಕ್ಸೈಟ್ಮೆಂಟು, ಒಂದ್ ಸ್ವಲ್ಪ ನರ್ವಸ್ನೆಸ್ಸು, ಹೇಗಿರುತ್ತೋ ಏನೋ ಅಂತ, ಅಂಡ್
ಓಕೆ.
ಭಯ ಅಂತ ಏನಿಲ್ಲ ಸರ್,
ಜಾಸ್ತಿ ಖುಷಿ.
ಹಾ
ಭಯ ಏನಿಲ್ಲ, ಖುಷಿ ಇದೆ. ನಾವು ಅಂದ್ರೆ ಅನ್ಕೊಂಬಂದಂಗೆ ಈ ಡೇಟ್ಗೆ ಅಂದ್ರೆ ಈ ಇದ್ರಲ್ಲಿ ಆಗ್ಬೇಕಂತ ಇತ್ತು, ಎಂಗೇಜ್ಮೆಂಟ್ ಆಯ್ತು.
ಹಾ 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 ಹಾ
26ಕ್ಕೆ ಕಾಲಿಟ್ಟಿದೀವಿ ಇದೇ ವರ್ಷದಲ್ಲೇ.
ಹಾ. ಸೊ ನಿಮ್ಗೆ ಆಗ ಬಂದಿದೆ 2025, 26 ಎಲ್ಲ ಆಗ ಬಂದಿದೆ.
ಹೌದು
ಹೌದು ಸರ್, ಹೌದು ಹೌದು,
25 ಏನೋ ಒಂದು 3, 4, 5 ವರ್ಷದಿಂದ ಚೆನ್ನಾಗಿ ಆಗ ಬಂದಿದೆ.
ಹಾಗೆ ಬಂದಿದೆ ಸರ್.
ಹೌದು ಸರ್.
ಹೌಸ್ this ಈ ಬದುಕಿನಲ್ಲಿ ಇಷ್ಟು ವರ್ಷ ಕಳೆದಿದ್ದು ಬೇರೆ, ಲಾಸ್ಟ್ 4 ವರ್ಷ ಘಟಿಸಿದ್ದು, ಕಳೆದದ್ದು, ಪಯಣಿಸಿದ್ದು ಬೇರೆ.
ಹೌದು ಸರ್, ಹೌದು.
How do you describe Shivu? ಈ ಪಯಣವನ್ನು ಹೇಗೆ ವರ್ಣಿಸ್ತೀರಿ?
ಅಯ್ಯೋ, ಅದು ನಂಬಕ್ಕೆ ಆಗ್ತಿಲ್ಲ ಸರ್. ಅಂದ್ರೆ ಅದೇನೋ ಒಂದು ಎಲ್ಲರಿಗೂ ಒಂದೊಂದು ಕನಸಿರುತ್ತೆ, ಒಂದೊಂದು ಈ ತರ ಆಗ್ಬೇಕಂತ ಒಂದಿರುತ್ತೆ.
ಹಾ ಹಾ
ನಾನು ಹಂಗೆ 4-5 ವರ್ಷದಿಂದ ಆಗ್ಬೇಕಂತ ಅನ್ಕೊಂಡವನು.
ಹಾ ಹಾ
ಬಟ್ ಅದು ನೆರವೇರಿದ ಮೇಲೆ ಅದಕ್ಕೊಂದು ಆಗ್ಬಿಡ್ತಾ ಅಂದ್ರೆ ಇಷ್ಟೆಲ್ಲ ಸ್ಟ್ರಗಲ್ ಮಾಡಿ ಇದು ಮಾಡಿ ಇಲ್ಲ ಒಪ್ಸ್ಬೇಕು, ಒಪ್ಸಿ ಅವ್ರ ಮನೇಲಿ ಒಪ್ಸ್ಬೇಕು, ನಮ್ಮ ಮನೇಲಿ ಒಪ್ಪಿಸ್ಬೇಕು, ನಾವು ಕೊನೆಗೂ ಫೈನಲ್ ಆಗಿ ಒಪ್ಪಿಸ್ಬಿಟ್ವಾ, ಪೋಸ್ಟ್ ಮಾಡ್ಬಿಟ್ವಾ ನಮ್ಮ ಫ್ಯಾಮಿಲಿದು, ನಮ್ಮಿಬ್ರದ್ದು ಫೋಟೋ ನಮ್ಮ ಮನೇಲಿ ಹಾಕ್ಬಿಟ್ನಾ, ಆಮೇಲೆ ನಮ್ಮಿಬ್ರು ಫೋಟೋ ಅವ್ರ ಮನೇಲೂ ಬಂದ್ಬಿಡ್ತಾ ಅನ್ನೋದೊಂದು ಈಗಲೂ ನಂಬಕ್ಕಾಗ್ತಿಲ್ಲ, ಬಟ್ ಸತ್ಯ ಅದು ಆಗೋಯ್ತು.
ಹಾ ಹಾ. ಮಾನಸ,
ಅಂದ್ರೆ ಸರ್ 4 ವರ್ಷ ಹೆಂಗಿತ್ತು, 4-5 ವರ್ಷ ಅಂದ್ರೆ ನಮ್ಗೆ ಕೆಲ್ಸ ಕೆಲ್ಸ ಕೆಲ್ಸ, ಅದ್ರ ಮಧ್ಯೆ ನಾವು ಒಂದ್ ಒಳ್ಳೆ ಸ್ನೇಹಿತರಾಗಿದ್ವಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಒಳ್ಳೆ ಸ್ನೇಹಿತರು. ಸೊ ಕೆಲ್ಸ ಮಾಡ್ತಾ ಇದ್ವಿ, ಇದ್ ಮಾಡಿ ಯಾವತ್ತೂ ನಾವು ಓಕೆ ಈ ತರದ್ ಒಂದ್ ಗ್ರ್ಯಾಂಡ್ ಆಗಿ ಎಲ್ರ ಮುಂದೆ ನಾವು ಈ ತರ ಒಂದು ಇನ್ವಿಟೇಷನ್ ಕಾರ್ಡ್ ಕೊಡ್ತೀವಿ, ಒಂದು ಅನೌನ್ಸ್ಮೆಂಟ್ ಮಾಡ್ತೀವಿ, we are getting engaged ಅಂತ. ಈ ಅವ್ರು ಹೇಳ್ದಂಗೆ ಅದೊಂಥರ ಏನೋ ಒಂದ್ ಫೀಲಿಂಗ್ ಹೆಂಗಿದೆ ಅಂದ್ರೆ, ಆ ಫೀಲಿಂಗ್ ಹೌದಾ ಆಯ್ತಾ, ಇದು ನಿಜವಾಗ್ಲೂ ಆಯ್ತಾ, ನಮ್ಮನೇಲೂ ಒಪ್ಕೊಂಡ್ರ, ಇವ್ರ ಮನೇಲೂ ಒಪ್ಕೊಂಡ್ರ, ನಮಗ್ ಐಡಿಯಾನೇ ಇರ್ಲಿಲ್ಲ ಸರ್. ನಮ್ಮನೇಲೂ ನಾನು ಹೋಗಿ ಹೇಳ್ತೀನಿ ಅಥವಾ ಇವ್ರು ಹೇಳ್ತಾರೆ, ಇವ್ರು ಬಂದ್ ಮಾತಾಡ್ತಾರೆ, ಅದೆಲ್ಲ ನಮಗೆ ಅದೊಂದ್ ಪ್ಲಾನಿಂಗೇ ಇರ್ಲಿಲ್ಲ. ಜಸ್ಟ್ ನಾವು ಕೆಲಸ ಮಾಡ್ತಾ ಇದ್ವಿ, ಎಲ್ರು ಇರುವಾಗ ಎಲ್ರ ಜೊತೆ ಖುಷಿಯಾಗಿರ್ತಾ ಇದ್ವಿ, ಅಷ್ಟೇ ಇತ್ತು ನಮ್ ಪ್ಲಾನಿಂಗು. ಅದಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಅಂತ ಬಂದಾಗ, ಮದ್ವೆ ಅಂತ ಬಂದಾಗ, ಓಕೆ ಇವ್ರ ಮನೇಲಿ ಬಂದ್ ಮಾತಾಡ್ದಾಗ ನನ್ಗೆ ಇನ್ನೂ ಆಶ್ಚರ್ಯ, ಓ ಮನೇಲಿ ಬಂದ್ ಮಾತಾಡ್ತಾ ಇದಾರೆ ಇವ್ರು. ಓ
ಯಾವತ್ತದು? Do remember?
Probably
ಪ್ರೀತಿಸಿದ ಹುಡುಗ ನಮ್ಮ ಮನೆಗೆ ಬಂದು ಮಾತಾಡ್ತಾನೆ, ನಾವು ಫಿಲಮ್ ಅಲ್ಲಿ ನೋಡ್ತಿದ್ವಲ್ಲಮ್ಮ.
ಹೌದು ಸರ್.
ಹಾ, ಹೆಂಗೆ ಹೆಂಗೆ ಹೇಳಮ್ಮ, ಅದು ಹೆಂಗಿತ್ತು?
ಇವ್ರ ಮನೆಗ್ ಬಂದ್ ಮಾತಾಡಿದ್ದು ಅಂದ್ರೆ ಸುಮಾರು ಮುಂಚೆ ಎಲ್ಲ ಸುಮ್ನೆ ಹೇಳಿದ್ರು, ಬಟ್ ತುಂಬಾ ಒಫಿಷಿಯಲ್ ಆಗಿ ಫ್ಯಾಮಿಲಿ ಸಮೇತ ಬಂದು ಮಾತಾಡಿದ್ದು November 9th.
ಹಾ ಹಾ ಹಾ. Okay. ಹಾ, ನಿಮ್ಮ ಮನೆಗೆ ಅಂದ್ರೆ ಹುಡುಗಿ ಮಾತಾಡಕ್ ಬರ್ತಾ ಇದ್ದಾನೆ ಹುಡುಗರ
ಹೌದು,
ಹೌದೌದು.
ಕಡೆಯವರು.
ಹುಡುಗಿನ್ ಕೇಳಕ್ ಬರ್ತೀವಿ ಅಂತ ಫ್ಯಾಮಿಲಿ ಸಮೇತ ಬಂದು ಮಾತಾಡಿದ್ದು November 9th.
ಹಾ, ಗೊತ್ತಿದ್ದ ಹುಡುಗ, ಗೊತ್ತಿದ್ದ ಹುಡುಗಿ, ಲವ್ ಎಲ್ಲ ಕರೆಕ್ಟೇ, ಬಟ್ ಹಿಂಗ್ ಕೂತ್ಕೊಂಡು ಹೆಂಗೆ ಕೇಳಿದ್ದಂಗೆ?
ಹೌದು. ಕೇಳಿದ್ದೆ ಅವ್ರನ್ನೇ ಕೇಳ್ಬೇಕು ಸರ್.
ಅಯ್ಯೋ, ಇವ್ರಿಗಿಂತ ನನಗಿದು ನಾಚಿಕೆ ಅನಿಸ್ತದೆ. ಅಂದ್ರೆ ಒಟ್ಟು ಧೈರ್ಯದಲ್ಲೇ ಬಂದ್ವಿ ಸರ್, ಏನು ಸಮಸ್ಯೆ ಇಲ್ಲ ಅಂತ.
ಹಾ ಹಾ
ಎಂಟ್ರಿ ಆದ್ಮೇಲೆ ಒಂದ್ ಹೆಣ್ ಕೇಳಕ್ ಬಂದಿದೀವ ನಾವು, ಹೆಂಗೆ ಇದು ಅಂತ. ನಮ್ಮ ಅಪ್ಪಾಜಿ ಅಮ್ಮಂಗೂ ಹೊಸ್ದು, ಅವ್ರು ಆಕ್ಚುಲಿ
ಅಂದ್ರೆ ಹೊಸಬ್ರಾಗಿದ್ರೆ ಅದೊಂದು ಏನು ಇದಿರ್ತಿರ್ಲಿಲ್ಲ.
ಹಾ ಕರೆಕ್ಟ್, ಗೊತ್ತಿರೋರು ಇದ್ರು.
ಬಟ್ ಸುಮಾರು ವರ್ಷದಿಂದ ಮನೆಗೆ, ಹೌದು, ಮನೆಗೆ ಇವ್ರು ಕ್ಯಾಶುಯಲ್ ಆಗಿ ಬರ್ತಾ ಇದ್ದವ್ರು ಒಂದಿನ ಹೆಣ್ಣು ಕೇಳೋಕ್ ಬರೋದಿರುತ್ತಲ್ಲ.
ಹಾ ಹಾ ಓಕೆ,
ಅದು ಒಂಥರ ಸಿಕ್ಕಾಪಟ್ಟೆ ಭಯನೂ ಇತ್ತು, ಒಂಥರ ಖುಷಿ ಇತ್ತು, ಆಶ್ಚರ್ಯ, ಮೇನ್ ಆಶ್ಚರ್ಯ ನಮ್ಗೆ.
ಹಾ
ಯಾಕಂದ್ರೆ ಹೋಗಿ ಅಮ್ಮ ಅದು ಅಮ್ಮ ಇದು ಇದು ಅಂತ ಮಾತಾಡಿದ್ವಿ, ಅವರು ತಮ್ಮ ಮಧು ಅವ್ರ ಜೊತೆಗೂ ನಾರ್ಮಲ್ ಆಗಿ ಮಾತಾಡಿದ್ವಿ. ಹೆಣ್ ಕೇಳ್ಬೇಕಲ್ಲ ಈಗ ಬಂದು ಎಲ್ಲ ಫ್ಯಾಮಿಲಿ ಕರ್ಕೊಂಬಂದು. ನಮ್ಮ ಅಪ್ಪಾಜಿ ಅಮ್ಮಂಗೂ ಹೊಸದು ಬೆಂಗಳೂರು, ಅವ್ರು ಯಾವತ್ತೂ ಬಂದಿದ್ದಿಲ್ಲ. ಅಂದ್ರೆ ಅವರು ಸಿಟಿ ಅಂದ್ರೆ ಜರ್ನಿ ಅಂದ್ರೆ ಆಗಲ್ಲ, ಗೊತ್ತಿರುತ್ತೆ ಸರ್ ಹಳ್ಳಿ ಜನಕ್ಕೆ, ವಾಮಿಟಿಂಗ್ ಆಗೋದು ಅದು, ಯಪ್ಪ ನಂಗೆ ಆ ಹಿಂಸೆ ತಡ್ಕೊಳಕ್ಕಾಗಲ್ಲ ಅಂತ ಅಂದ.
ಕರೆಕ್ಟ್, ಹೌದು.
ನಮ್ಮ ಮನೇಲಿ ಆ ಥರ ಅಂದಕ್ಕೆ ನಾನು ಎಲ್ಲೂ ಜಾಸ್ತಿ ಕರ್ಕೊಂಡು ಹೋಗಕ್ಕಾಗಿರ್ಲಿಲ್ಲ. ಬಟ್ ಬೆಂಗಳೂರಿಗೆ ಬಂದಾಗ ಇವ್ರ ಮನೆಗೆ ಬಂದಾಗ ಅವ್ರಿಗೆ ಸಿಕ್ಕಾಪಟ್ಟೆ ಓ ಖುಷಿ ಆಗೋಯ್ತು, ಓ ನನ್ನ ಮಗ ಫೈನಲಿ ಕರ್ಕೊಂಬಂದ, ಹೆಣ್ ಕೇಳಕ್ ನಾವು ಬೆಂಗಳೂರಿಗೆ ಬಂದಿದ್ದೀವಿ, ನಮ್ಮೂರಿಂದ ಬೆಂಗಳೂರಿಗೆ ಬಂದಿದ್ದೀವಿ ಅನ್ನೋದು,
ಹಾ ದೂರದ ಬಳ್ಳಾರಿಯ ಹೂವಿನ ಹಡಗಲಿಯಿಂದ ಬೆಂಗಳೂರಿಗೆ. ಹಾ
ಬೆಂಗಳೂರಿಗೆ ಬಂದಿದ್ದೀವಲ್ಲ ಅಂತ.
ಬೆಂಗಳೂರಿಗೆ.
ಅದು ಪಾಯಿಂಟ್ ಅಲ್ಲಿ.
ಹೌದು, ಯಾಕಂದ್ರೆ ನಮ್ಮ ಫ್ಯಾಮಿಲಿಯಲ್ಲೆಲ್ಲ ಮಾಮೂಲಿ 30 ಕಿಲೋಮೀಟ್ರು 40 ಕಿಲೋಮೀಟ್ರು ಹಿಂಗ್ ಹೋಗಿ ರೂಢಿ ನಮ್ಮ ಮನೆಯವ್ರಿಗೆ, ಅಮ್ಮಂಗೆ ಅಜ್ಜಿಗೆಲ್ಲ ಮಿನಿಮಮ್ 50 ಕಿಲೋಮೀಟರ್ ಅಷ್ಟೇ ಅನ್ಕೋತೀನಿ ಹಬ್ಬಬ್ಬ ಅಂದ್ರೆ.
ಹಾ ಹೋಗಿ. ಹಾ ಕರೆಕ್ಟ್. ಹಾ ಅಬ್ಬಬ್ಬಾ ಅಂದ್ರೆ. ಹಾ
ಹಿಂಗೆ 350 ಕಿಲೋಮೀಟರ್ ಜರ್ನಿ ಮಾಡಿ ಹೆಣ್ ಕೇಳ್ಕೊಂಡು ಎಲ್ಲ ಒಪ್ಸಿ ಎಲ್ಲ ಶಾಸ್ತ್ರ ಎಲ್ಲ ಮುಗಿಸಿ ಮತ್ತೆ ವಾಪಸ್ ಬರೋದು ಅವ್ರಿಗೊಂಥರ ಖುಷಿನೇ ಇರ್ತಾವಲ್ಲ ಸರ್. ಈಗ ಅಜ್ಜಿ ಅಂದ್ಮೇಲೆ ಕೆಲವೊಂದು ಹೆಲ್ತ್ ಇಶ್ಯೂಸ್ ಇರ್ತವೆ, ಆಗಲ್ಲ ದೂರ ಜರ್ನಿ ಅವ್ರಿಗೆ.
ಬಟ್ ನೋಡಿ, ಹೆಣ್ ಕೇಳಿದ ತಕ್ಷಣ ಅವರು ಆ ಕೇಳಿ ಕೇಳಿ ಅಂತ ಅವರು ಕಾಯ್ತಿದ್ರ, ಕೇಳಿದ ತಕ್ಷಣ ಕೊಟ್ಟೆ ಬಿಟ್ರಾ?
ಹೌದೌದೌದು ಹೌದಾ?
ಇಲ್ಲಿ ಫಿಲಮ್ಮೇ ನಡೆದಿಲ್ವಲ್ಲ,
ಏನ್ ಫಿಲ್ಮ್ ಸರ್?
ಯಾವ್ದು ಸರ್?
ಟ್ವಿಸ್ಟೇ ಆಗಿಲ್ವಲ್ಲ, ಕೇಳಿದ ತಕ್ಷಣ ಕೊಟ್ಬಿಟ್ಟು ಎಂಗೇಜ್ಮೆಂಟ್ ಮಾಡ್ಬಿಟ್ರಲ್ಲ ಇಲ್ಲಿ.
ಹೌದು ಸರ್, ಟ್ವಿಸ್ಟ್ ಆಗಕ್ಕೆ ಏನೂ ಇಲ್ಲ ಅಲ್ಲ ಸರ್ ಇಲ್ಲಿ, ಬೇರೆ ಮ್ಯಾಟರ್ಗಳೇ ಇಲ್ಲಲ್ಲ ಇಲ್ಲಿ ಟ್ವಿಸ್ಟ್ ಆಗಕ್ಕೆ.
ಅಂದ್ರೆ ಟ್ವಿಸ್ಟ್ ಅಂದ್ರೆ ಸುಮ್ನೆ ಮಾತಾಡಿ ಸುಮಾರು ವರ್ಷದಿಂದ ಇತ್ತು. ಅಂದ್ರೆ ಇವ್ರುನು ಸುಮ್ನೆ ಮನೇಲಿ ಏನಾದ್ರು ಇದ್ರೆ ಮದ್ವೆ ಈ ತರದ್ ಏನಾದ್ರು ಅಂದ್ರೆ ಅಫಿಷಿಯಲ್ ಆಗಿ ನಾವೂನು ಕೇಳೋಣ ಅಂತ ಇವ್ರುನು ಧೈರ್ಯ ಮಾಡಿರ್ಲಿಲ್ಲ, ನಮ್ಗೂನು ಇಲ್ಲ. ನಾವ್ ಕೆಲಸ ಮಾಡ್ತಾ ಇದೀವಿ ಮೇನ್ ನಮ್ ಮನೇಲಿ, ನಮ್ ಮನೇಲಾಗ್ಲಿ ಇವ್ರ ಮನೇಲಾಗ್ಲಿ ಏನು ಅಂದ್ರೆ ಇಬ್ರು ಒಳ್ಳೆ ಕಲಾವಿದ್ರು, ಒಳ್ಳೆ ಕಡೆ ಕೆಲಸ ಮಾಡ್ತಿದ್ದಾರೆ, 5 ವರ್ಷದಿಂದ ಒಳ್ಳೆ ಸ್ನೇಹಿತರು. ಅಂಡ್ ಇವ್ರು ನಮ್ಮ ಮನೆಗೆ ಕ್ಯಾಶುವಲ್ ಆಗಿ ಲೈಕ್ ಶಿವು ಆಗಿ ಸುಮಾರು ಸಲ ಬಂದಿದ್ದಾರೆ. ಸೊ ಈಗ ನಮ್ಮ ಅಳಿಯಾಗಿ ಈಗ ಅವ್ರಿಗೆ ಬೇರೆನೇ ಟ್ರೀಟ್ಮೆಂಟ್.
ಅಳಿಯನಾಗಿ. ಓ ಹಂಗ ಇದು.
ಇಲ್ಲ ಇಲ್ಲ ಸರ್, ಇಲ್ಲ ಅವಾಗ್ಲೂ ಪಾಪ ಇಲ್ಲ.
ಹಾ
ಇನ್ನೊಂದು ಹೇಳ್ಬೇಕಂದ್ರೆ ಇವ್ರ ಮನೆಯವ್ರು ಹೇಳ್ಬೇಕಂದ್ರೆ ಸರ್, ಯಾರೇ ಬಂದ್ರು ಇವ್ರ ಮನೆಯವ್ರಿಗೆ, ಇವ್ರ ಮನೆಗೆ ಅಷ್ಟು ಚೆನ್ನಾಗಿ ನೋಡ್ಕೋದು, ಊಟದ್ದಾಗಿರ್ಬೋದು ಇದನ್ನಾಗಿರ್ಬೋದು.
ಹೇಳಿ ಕೇಳಿ ಮಂಡ್ಯದ ಹುಡುಗಿ ಅವರು.
ಹೌದೌದು, ಅಲ್ಲಿ ನಮ್ಮ ಮನೇಲೂ ನೋಡ್ಕೋತೀವಿ, ಬಟ್ ಇವ್ರ ಮನೇಲಿ ಅಯ್ಯೋ ಅದಿಲ್ಲ ಇದಿಲ್ಲ ಅಂತ ಹೇಳಲ್ಲ, ಕೆಲವ್ರು ಹೇಳಲ್ಲ, ಸುಮ್ನೆ ಇರ್ತಾರೆ.
ಹಾ
ಇವ್ರ ಮನೇಲಿ ಇಲ್ಲ ಅಂತ ಹೇಳೋದಿಲ್ಲ, ಸುಮ್ನೆನೂ ಇರಲ್ಲ.
ಹಾ
ತಂದ್ಬಿಟ್ಟು ಟೀ ಕಾಫಿ ಊಟ ಯಾರೇ ಬಂದ್ರು, ನಾನಂತಲ್ಲ, ನನಗೆ ಎಷ್ಟು ಟ್ರೀಟ್ ಮಾಡ್ತಾರೋ ನಾರ್ಮಲ್ ನಮ್ಮ ಆರ್ಟಿಸ್ಟ್ಗಳು ಬಂದಾಗ ಬೇರೆಯವ್ರು ಬಂದಾಗ ಅಷ್ಟೇ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ.
ಹಾ
ಅದೊಂದು ಸಿಕ್ಕಾಪಟ್ಟೆ ಖುಷಿ.
ಬಟ್ ನಿಮ್ಮಿಬ್ಬರು ಎಂಗೇಜ್ಮೆಂಟ್ ಆಗಿದ್ದು ತುಂಬಾ ಜನರಿಗೆ ಖುಷಿ ಆಗಿದೆ, ನನ್ನನ್ನು ಒಳಗೊಂಡು ತುಂಬಾ ಜನರಿಗೆ ಬೇಜಾರಾಗಿದೆ.
ಹೌದು.
ಏನಕ್ಕೆ ಸರ್?
ಬೇಜಾರಾಗಿದೆ ನಂತರ ತುಂಬಾ ಜನಕ್ಕೆ. Because engagement ಆದ್ಮೇಲೆ ತುಂಬಾ ಜನ ಫೋನ್ ಹಾಕಿರ್ತಾರೆ, ಸಿಗ್ತಾ ಕೇಳಿರ್ತಾರೆ, ನಾವೆಲ್ಲ ನೆನಪಾಗಲ್ವಾ ನಿಮ್ಗೆ, ನಮ್ಮನ್ನೆಲ್ಲ ನೀವು ಕರಿಯಲ್ವಾ?
ಅಯ್ಯೋ
ಸರ್, ಮದ್ವೆಗೆ ಕರ್ದ್ ಬಿಡೋಣ ಅಂತ ಸರ್ ಒಟ್ಟಿಗೆ.
ಈ ತರ ನಿಜ ಹೇಳಮ್ಮ, ಎಷ್ಟು ಜನ ಹೇಳಿಲ್ಲ ಈ ತರ?
ಇಲ್ಲ ಸರ್, ಅಯ್ಯೋ ಸುಮಾರು ಜನ ಹೇಳಿದಾರೆ ಸರ್. ಅದೇನೆ ನಾವು ಮಾತಾಡ್ತಾ ಇದ್ವಿ, ಇನ್ವಿಟೇಷನ್ ಕಾರ್ಡು ನಾವು ಒಂದು 10 ಜನಕ್ಕೆ ಕಳ್ಸಿದ್ರೆ 60 ಜನ ನಮ್ಗೆ ಕಳ್ಸಿದಾರೆ.
ಹ್ಞೂ ಸರ್, ಸಾರ್ ನೀವು ಕರ್ದಿಲ್ಲ ಗೊತ್ತು, ಬಟ್ ಕಾರ್ಡ್ ನನಗೆ ಸಿಕ್ಕಿದೆ, ನಾನು ಬರ್ತೀನಿ. ನಾವು ಅಯ್ಯೋ ಅಲ್ಲಿ ಅಂದ್ರೆ ನಾರ್ಮಲ್ ಆಗಿ ಒಂದು ಮನೆಯವರೆಲ್ಲ ಸೇರ್ಕೊಂಡು ಒಂದ್ 100 120 ಜನ ಅಂತ ಹಿಂಗ್ ಮಾಡಿದ್ವಿ.
ಕರೆಕ್ಟ್,
ದಬ ದಬ ಅಂತ ಎಲ್ರು ಬಂದು ಏನ್ ಮಾಡೋಣ, ಕೈಕಾಲಾಡಲ್ಲ ಅಲ್ಲಿ, ಏನ್ ಮಾಡೋಣ ಅಂತ.
ಹಂಗಾಗಿದೆ ಸರ್.
ಚೆನ್ನಾಗಿದೆ ಇದು.
ಅಯ್ಯೋ ಅಂತೂ ಮೀರಿ ಬಂದ್ರು ಸರ್.
ಹೌದೇನಾ?
ಒಂದಷ್ಟು ಜನ ಅನ್ಕೊಂಡಿದ್ವಿ, ಇಷ್ಟು ಜನ ಬಂದ್ರು.
ಹಾ ಹಾ
ಪಾಪ ಹೋಟ್ಲವರು
ನಾವ್ ಪ್ಲಾನ್
ಹಾ
ಸಹಕರಿಸಿದ್ರು ತುಂಬಾ ತುಂಬಾ ನಮ್ಗೆ.
ಮಾಡಿದ್ದು. ಹೌದು.
ನಿಮ್ಮಿಬ್ರು ಮುಖ ನೋಡಿ, ನೀವು ಕಲಾವಿದ್ರು ನೋಡಿ.
ನೋಡಿ ಅಲ್ಲೇ ಅಂತಿದ್ದಾರೆ ಅವರು, ಏನ್ ಸರ್ 120 ಅಂದ್ರೆ 300 ಆಗ್ಬಿಡ್ತಾರೆ ಸರ್ ಇಲ್ಲೇ ಅಂತಿದ್ದಾರೆ.
ಹಾ,
ನಮಗೆ ಅಲ್ಲಿ ಆ ಫೋಟೋ ತೆಗ್ಸ್ಕೊಳ್ಳೋಣ ಓಡೋಗ್ಬಿಟ್ಟು, ಸರ್ ಇದನ್ನ ಅಡಿಗೆ ಮಾಡಿ ಇದನ್ನ ಮಾಡಿ, ಬಂದವ್ರಿಗೆ ಯಾರಿಗೂ ಊಟ ಇಲ್ಲ ಅಂತ ಅನ್ಬೇಡಿ, ನೀವು ಎಲ್ರಿಗೂ ಊಟ ಹಾಕ್ಸಿ ಕಳ್ಸಿ, ಹಂಗೆ ಇದ್ ಮಾಡ್ಬಾರ್ದು.
ಓ ಅದು ಹೇಳಿ ಮಾಡ್ಬೇಕು. ಓ ಹಂಗೆ. ಹಾ ಕರೆಕ್ಟ್, ಹಾ ಕರೆಕ್ಟ್, ಹೌದು
ಆಮೇಲೆ ಮೇನ್ ಮ್ಯಾಟ್ರ್ ಅದೇ ಆಗದಲ್ಲ ಸರ್, ಹೋಗಿದ್ವಿ ಒಂದು ಊಟ ಇರ್ಲಿಲ್ಲ ಗುರು ಅಂತ ಅನ್ಬಾರ್ದು.
ಕರೆಕ್ಟ್.
ಏನ್ ಸಿಗುತ್ತೋ ಅಟ್ಲೀಸ್ಟ್ ಆದ್ರೂ ಹಾಕಿ ಅವ್ರಿಗೆ ಅಂತ. ಅಲ್ಲ ಸರ್ ಹೇಳಿದ್ರು ನಿಂಗ ನಾವ್ ಏನ್ ಮಾಡ್ಬೇಕು ಸರ್, ಅಡಿಗೆ ಎಷ್ಟು ಹೆಂಗ್ ಮಾಡ್ಬೇಕು ಸರ್, ಏನೋ ಮಾಡಿ ತುಂಬಾ ಸಹಕರಿಸಿದ್ರು ಹೋಟ್ಲವರು.
ಹಾ ಕರೆಕ್ಟ್. ಸೊ ಬಡ್ಜೆಟ್ ಹಂಗಾರೆ ಮೀರಿ ಓಡಿದೆ.
ಅಯ್ಯೋ ಸಿಕ್ಕಾಪಟ್ಟೆ ಅದು PT Usha ತರ ಓಡಿದೆ ಸರ್ ಅದು.
ಅಯ್ಯೋ ನಮ್ಗೆ ಆ ಟೈಮಲ್ಲಿ ಬಜೆಟ್ ಬಗ್ಗೆ ಯೋಚನೆ, ಆ ಟೈಮಲ್ಲಿ ನಮ್ಗೆ ಬಜೆಟ್ ಬಗ್ಗೆ ಯೋಚನೆ ಮಾಡಿಲ್ಲ ಸರ್.
ಹಾ
ನಾವು ಬಂದಿದ್ದಾರೆ, ಅವ್ರು ಎಲ್ರು ಖುಷಿಯಾಗಿ ಹೋಗ್ಬೇಕು. ಸೊ ನಮ್ಮ ಟೀಮ್ ರಾಯಲ್ ಇಂದ್ರಪ್ರಸ್ಥದಲ್ಲಿ ನಾವು ಅರೇಂಜ್ ಮಾಡಿದ್ದು. ಸೊ ಆ ಟೀಮ್ ತುಂಬಾ ಚೆನ್ನಾಗಿ ಎಲ್ಲ ಮ್ಯಾನೇಜ್ ಮಾಡಿದ್ರು.
ಓಕೆ,
ಜನ ನಾವ್ ಹೇಳಿದಕ್ಕಿಂತ ಡಬಲ್ಗಿಂತ ಜಾಸ್ತಿ ಇದ್ರು.
ಹೌದು, ಈಗ ಮನೆಗೆ 10 ಜನ ಗೆಸ್ಟ್ ಬರ್ತಾವ್ರೆ ಅಂತ ಅನ್ಕೊಂಡೇನೋ ಒಂದ್ ಸಣ್ಣದಾಗಿ ಮಾಡಿರ್ತೀವಿ.
ಸ್ಟಿಲ್ ಅವ್ರನ್ನ.
ಕರೆಕ್ಟ್ ಕರೆಕ್ಟ್ ಆಗಿ
ಹೌದು
ಸಡನ್ಲಿ ಒಂದ್ 40-50 ಜನ ಬಂದ್ಬಿಟ್ಟ ಕೈಕಾಲಾಡಲ್ಲ ಸರ್, ಏನ್ ತರ್ಬೇಕು ಏನ್ ಮಾಡ್ಬೇಕಂತ ಹಂಗ ಅನಿಸ್ತು.
ಹೌದು
ಒಂದು
ಬಟ್ ಖುಷಿ ಆಯ್ತು, ಅವ್ರೆಲ್ರು ಬಂದಿದ್ ಬಹಳ ಅಂದ್ರೆ ಬಹಳ ಖುಷಿ ಆಯ್ತು.
ನೋಡಿ, ನೀವು ಕರ್ದಿಲ್ಲ, ಆದ್ರೆ ಯಾರೋ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಬಂದ್ರು.
ಹೌದು
ಹೌದೌದು ಹೌದೌದು
See, they all love you, ನಿಮ್ಮನ್ನ ಇಷ್ಟಪಡ್ತಾರೆ,
ಹೌದು ಸರ್.
ಹೌದು ಸರ್, ಹೌದು ಹೌದೌದು ಹೌದು
ನಿಮ್ಮನ್ನ ಜಗತ್ತಿಗೆ ತೋರಿಸ್ಬೇಕು ಅಂತ. ಎಷ್ಟೋ ಸರಿ ನಾವು ಯಾರಿಗೂ ಕಾಣಿಸ್ತಿಲ್ವಲ್ಲ, ನಮ್ಮನ್ನ ಯಾರು ನೋಡೋದೇ ಇಲ್ವಲ್ಲ, ನಮ್ಗೆಲ್ಲೂ ಕ್ಯಾಮ್ರಾನೇ ಹಿಡಿಯಲ್ವಲ್ಲ ಅಂತ ಒದ್ದಾಡೋರಿದ್ದಾರೆ.
ಸರ್. ಇದು ಆಕ್ಚುಲಿ ಫೀಲ್ ಆಗಿದೆ ನಮ್ಗೆ.
ಏನು?
ಅಂದ್ರೆ ನೀವು ಹೇಳಿದ್ರಲ್ಲ ಹೆಂಗೆ ಎಲ್ರು ನಾರ್ಮಲ್ ಏನಾದ್ರು ಒಂದು ಮಾಡಿದಾಗ ಒಂದು ಸಿಕ್ಕಾಪಟ್ಟೆ ಅದನ್ನ ಇದು ಮಾಡ್ತಾರೆ.
ಹಾ ಹಾ
ಅಂದ್ರೆ ಈ ವಿಚಾರದಂತ ಹೇಳ್ತಿಲ್ಲ, ಎಂಗೇಜ್ಮೆಂಟ್ ಅಂತ.
ಹ್ಮ್ ಹ್ಮ್
ಬಟ್ ನೀವೀಗ ಹೇಳಿದ ಪಾಯಿಂಟ್ ಇದೆಯಲ್ಲ, ಏನ್ ಮಾಡೋದು ಹಿಂಗೆ ಅಂತ.
ಅಂದ್ರೆ ಕಲಾವಿದ್ರಾಗಿನೂ ನಮ್ಗೆ ಎಕ್ಸ್ಪೋಜರ್ ಸಿಗೋದು.
ಬಟ್ ಆ ಮೂಮೆಂಟ್ಗೆ ನಮ್ಗೆ 20-25 ಜನ ಯೂಟ್ಯೂಬರ್ಸ್ ಬರ್ತಾರೆ, ಹಿಂಗೆ ಪೋಸ್ಟ್ ಮಾಡ್ಬಿಡ್ತಾರೆ, ಹಾಕ್ಬಿಡ್ತಾರೆ ಅನ್ನೋದು ಒಂದಿರ್ಲಿಲ್ಲ. ಅವ್ರು ಅಷ್ಟು ಚೆನ್ನಾಗಿ ಇಲ್ಲ ಸರ್, ನಿಮ್ಗೆ ನಾವು ಇದನ್ನ ಬರ್ಲೇಬೇಕು, ನಿಮ್ಗೆ ತಗೊಳ್ಳೇಬೇಕು ಅಂತಾನೆ ನಾವು ಬಂದಿದ್ದು, ಸುಮ್ಮನೆ ಏನೋ ನಮ್ಗೆ ವ್ಯೂಸ್ ಆಗುತ್ತೆ ಇದಾಗುತ್ತೆ ಅಂತ ಅಲ್ಲ, ನೀವಿಬ್ರು ಅಂದ್ರೆ ನಮ್ಗೆ ಅಂದ್ರೆ ಬಹಳ ಇಷ್ಟ ಸರ್, ನಿಮ್ಗೆ ಚೆನ್ನಾಗಿ ತೋರ್ಸೋಣ ನಾವು ಅಂತ ಅವ್ರು. ಅವಾಗ ಆ ಮಾತುಗಳೆಲ್ಲ ಕೇಳಿದಾಗ ಬಿಡಪ್ಪ ಯಾರೋ ಒಂದ್ 4 ಜನ ಇದಾರೆ ಚೆನ್ನಾಗಿ ಮಾತಾಡ್ಸೋರು ಅನ್ನೋದು.
ಯಾಕೆ ನೀವಿಬ್ರು ಇಷ್ಟ?
ಏನೋ ಗೊತ್ತಿಲ್ಲ ಸರ್.
ಏನು ಈಗ ಯಾವತ್ತು ಎಂಗೇಜ್ಮೆಂಟ್ ಆಗಿದ್ದು?
27.
ನವೆಂಬರ್ 27.
ನವೆಂಬರ್ 27.
ಹೌದು ಸರ್,
ಅಲ್ಲಿಂದ ಡಿಸೆಂಬರ್ ಕಳೆದ್ರಿ, ಜನವರಿ ಹೊಸ ವರ್ಷ.
ಹೌದು
ಈ
ಇವತ್ತಿಗೂ ವಿಡಿಯೋಸ್ ಗಳೆಲ್ಲ ಇನ್ನೂ ಬರ್ತಿದೆ ಸರ್.
ಹೌದು
ಅದನ್ನೇ ಹೇಳಕ್ ಬಂದೆ ನಾನು. ಈ ಒಂದ್ ತಿಂಗಳಲ್ಲಿ ನೀವು ಹರಿದಾಡ್ತಾನೆ ಇದ್ದೀರಾ.
ಹೌದು ಸರ್, ಹೌದು
ಅಂದ್ರೆ ಪೀಪಲ್ ಲೈಕ್ you, watch ಮಾಡ್ತಿದ್ದಾರೆ,
ಹೌದು.
ಹೌದು
ನೋಡ್ತಿದ್ದಾರೆ, ರೊಟೇಶ್ ಆಗ್ತಾನೆ ಇದೆ.
ಈ 4-5 ವರ್ಷ ಹೇಗಿತ್ತು, ಈ ಒಂದ್ ತಿಂಗಳು ಹೇಗಿತ್ತು?
ಅದೇ ಸರ್, ಅವಾಗ ಅಂದ್ರೆ ನಾವು ಓಕೆ, ನಾವು ಇಬ್ರು ಓಕೆ ಅಂತ ಅಂದ್ಮೇಲೆ ಇವತ್ತೊಂದು ಸುಮ್ನೆ ಒಂದು ಫೋಟೋ ಹಾಕ್ಬಿಡೋಣ ಏನಂದಾಗ, ಏ ಬೇಡ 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 ಬೇಡ, ಅದು ಈಗ ಬೇಡ, ಈಗ ಹಾಕ್ಬಾರ್ದು, ಈಗ ಹಾಕ್ಬಾರ್ದು, ಈಗ ಹಾಕ್ಬಾರ್ದು ಎಲ್ಲ ಅವರು ಅಂತಿದ್ರು, ನಾನು ಅಂತಿದ್ದೆ.
ಯಾರ್ದಿದ್ದು?
ಒಂದ್ಸಲ ಖುಷಿ
ಈಗ ಫೋಟೋ ಹಾಕಕ್ ಯಾರಿಗ ಇಷ್ಟ ಆಯ್ತು ಇಬ್ಬರಲ್ಲಿ?
ಇಬ್ರಿಗೆ ಇಷ್ಟ ಇತ್ತು ಸರ್, ಇಷ್ಟ ಇತ್ತು
ಇಬ್ರಿಗೂ ಇಷ್ಟ ಆಯ್ತು.
ಇಬ್ರಿಗೂ
ಅಂದ್ರೆ ಬೇಡವಾಗಿತ್ತು.
ಬಟ್ ಇಬ್ರಿಗೂ ಬೇಡ ಆಗಿತ್ತು.
ಯಾಕಂದ್ರೆ ಈ ಹಾಕ್ಬಿಡೋಣ ಅನ್ಸೋದು, ಅಯ್ಯೋ ಹಾಕ್ಬಿಟ್ರು ಮತ್ ಸುಮ್ನೆ ಇದ್ ಮಾಡ್ತಾರಲ್ಲಪ್ಪ, ಅಟ್ಲೀಸ್ಟ್ ಒಂದು ಅಫಿಷಿಯಲ್ ಆಗಿ ಒಂದು ಅನೌನ್ಸ್ ಆದಾಗ ಹಾಕಿದಾಗ ಇಬ್ರಿಗೂ ಒಂದು ಖುಷಿ ಇರುತ್ತೆ, ಅವಾಗ ಏನು ಸಮಸ್ಯೆ ಇಲ್ಲ.
ಹಾ ಹಾ ಕರೆಕ್ಟ್. ಹಾ
ಆಮೇಲೆ ನೀವು ಹೇಳ್ದಂಗೆ ಒಂದಷ್ಟು ಸಮಸ್ಯೆಗಳಾಗಲ್ಲ ಸರ್, ಅದು ಇದು ಅಂತ, ಅದಕ್ಕೆ ನಾವೇ ಜಾಸ್ತಿ ಕಿವಿಗೊಡಲ್ಲ ಅದಕ್ಕೆಲ್ಲ.
ಅದೆಲ್ಲ ಬೇಡ ಬೇಡ. ಹಾ
ಬಟ್ ಈ ಮೂಮೆಂಟ್ಗೆ ಹಾಕ್ಬಿಡೋಣ ಅಂತ ಅನ್ಕೋತಾ ಇದ್ವಿ. ಬಟ್ ಅದು ಟೈಮ್ ಬಂದಾಗ ಅದಕ್ಕಿಂತ ಏನು ನೀವ್ ಹೇಳಿದ್ರಲ್ಲ ಒಂದು ತಿಂಗಳು ಅಂತಂದ್ರಲ್ಲ, ಆ ಪ್ರೊಸೆಸ್ ಅಲ್ಲಿ ತುಂಬಾ ಖುಷಿ ಆಯ್ತು. ಇವಾಗ ನೋಡಿ, ಇವಾಗ ಸುಮ್ನೆ ಅಂದ್ರು ಹಾ ಇದು ಕೊಲಾಬ್ ಮಾಡಿದೀನಿ, ಇದು ಇವತ್ತು ಇವತ್ತು ಅಕ್ಸೆಪ್ಟ್ ಮಾಡ್ಬಿಡಿದ್ನಂತ. ಯಾಕೆ ಯಾಕೆ ಇಷ್ಟ ತುಂಬಾ ಬರೀ ನಮ್ದೇ ಇರುತ್ತೆ, ಬೇರೆ ಏನಾದ್ರು ಪೋಸ್ಟ್ ಮಾಡೋಣ ಅಂತ.
ಹೌದು.
ಇಲ್ಲ ಇಲ್ಲ, ಇದು ಮಾಡ್ಲೇಬೇಕು, ಈ ಫೋಟೋ ಚೆನ್ನಾಗ್ ಕಾಣ್ತಿದೆ, ಇಬ್ರು ನಾವು ಚೆನ್ನಾಗ್ ಕಾಣ್ತ ಹಾಕ್ಲೇಬೇಕು. ಹಾ ಸರಿ ಸರಿ ಆಯ್ತು, ಅಕ್ಸೆಪ್ಟ್ ಮಾಡಿದೀನಿ ನೋಡಿ ನೋಡಿ.
ನೋಡಿ, ಇದುವರೆಗೂ ಅವ್ರ ಪಾಡ್ಗೆ ಅವ್ರು ಪೋಸ್ಟ್ ಮಾಡ್ತಿದ್ರು, ಇವ್ರ ಪಾಡ್ಗೆ ಇವ್ರು ಪೋಸ್ಟ್ ಮಾಡ್ತಿದ್ರು. ಈಗ ಹಂಗಲ್ಲ, ಒಂದ್ ತಿಂಗಳಿಂದ ಕೊಲಾಬ್ರೇಷನ್ ನಡೀತಾ ಇದೆ.
ಕೊಲಾಬ್ರೇಷನ್. ಹೌದು ಸರ್,
because ಬದುಕಿನ ಕೊಲಾಬ್ರೇಷನ್ ಇಬ್ರು ಇದ್ದಾರೆ.
ಹೌದು ಹೌದು
ಎಕ್ಸಾಕ್ಟ್ಲಿ.
ನೈಸ್.
ಹೌದು. ಆಮೇಲೆ ಇಂಥ ಫೋಟೋ, ಈ ತರ ಇರೋ ಫೋಟೋ ನಮ್ದು ನಾವು ಪೋಸ್ಟ್ ಮಾಡ್ಕೋಬೇಕು, ನಮ್ದೊಂದು ಇರ್ಬೇಕು, ನಮ್ಮ ಮನೇಲಿ ಒಂದ್ ಇರ್ಬೇಕು ಅನ್ನೋದೊಂದು ಇತ್ತು.
Life time, life time. ಹಾ ಓಕೆ.
ಫೈನಲಿ ಅದಾಯ್ತು.
ಸೊ ಅದೆಲ್ಲ ಆ ಪೋಷಾಕ್ ಹಾಕೊಂಡು ಮದುವೆ ಹೆಣ್ ಥರ ಆಕೆ ಕಂಡು, ನೈಸ್ ಎಂಗೇಜ್ಮೆಂಟು ಅದೆಲ್ಲ ಸಕ.
ಹೌದೌದು <laughs> ಹೌದು ಹೌದು
ಬಟ್ ನಿಮ್ಮ ಫ್ರೆಂಡ್ಸ್ಗಳೇ ಎಂಜಾಯ್ ಮಾಡ್ತಿದ್ರು.
ಹೌದು ಸರ್, ಹೌದು
ಅಯ್ಯೋ
ಹೆಂಗಿತ್ತು ಅಂದ್ರೆ ಅದೊಂದು ಮೆಹಂದಿ ಹಾಕೋದೇನೋ ಇತ್ತಲ್ಲಮ್ಮ,
ಹೌದು
ಹೌದು ಸರ್.
ನಾನು ಆ ವಿಡಿಯೋ ನೋಡ್ಬಿಟ್ಟು ಇವ್ರ ಮದ್ವೆ ಆದ್ರ ಎಂಗೇಜ್ಮೆಂಟ್ ಆದ್ರ ಅಂತ ಒಂಥರ ಡೌಟ್ ಆಗೋಯ್ತು
ಎಲ್ರು ಅದೇ
<laughs>
ನನ್ಗೆ.
ಆಶ್ಚರ್ಯ ಸರ್. ಎಲ್ರು ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ವಿಶ್ ಮಾಡ್ತಾ ಇದ್ದಾರೆ. ನಾವ್ ಇಲ್ಲ ಎಂಗೇಜ್ಮೆಂಟ್ ಆಗಿದ್ದು, ಎಂಗೇಜ್ಮೆಂಟ್ ಆ ರೇಂಜಿಗೆ ಆದ್ರೆ ನೀವು ನಾವ್ ಅನ್ಕೊಂಡ್, ನಾವು ಸೀರಿಯಸ್ಲಿ ನಾವ್ ಅಷ್ಟು ಗ್ರ್ಯಾಂಡ್ ಆಗಿ ಪ್ಲಾನ್ ಮಾಡಿರ್ಲಿಲ್ಲ ಸರ್. ನಾವು ಮಾಡ್ಕೊಂಡಿದ್ದಿದ್ದೇ ಒಂದು ಪುಟ್ಟದ ಫ್ಯಾಮಿಲಿ ಫಂಕ್ಷನ್ ಅಂತಾನೆ. ಬಟ್ ಜನ ನಮ್ಮನ್ನ ಅಷ್ಟು
ಗ್ರ್ಯಾಂಡ್ ಮಾಡ್ಬಿಟ್ರು.
ಹೌದು ಸರ್,
ಸೆಲೆಬ್ರೇಟ್ ಮಾಡಿದ್ರು. ನಾವ್ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದಲ್ಲ, ಅವ್ರು ನಮ್ಮನ್ನ ಸೆಲೆಬ್ರೇಟ್ ಮಾಡಿದ್ದು.
ಖುಷಿ ಆಯ್ತು ಸರ್ ಆ ವಿಚಾರದಲ್ಲಿ. ಒಂದಷ್ಟು ಅಂದ್ರೆ ನಮ್ಮ ಸುಷ್ಮಿತಾ ಆಗಿರ್ಬೋದು, ಮಂಜುಪ್ಪ
ಸುಷ್ಮಿತಾ ಜಗ್ಗಪ್ಪ.
ಜಗ್ಗಪ್ಪ, ಹೌದು,
ಹಾ
ಜಗ್ಗಪ್ಪ, ಮಂಜುಪ್ಪ ಅವಗಡ,
ಮಂಜಣ್ಣ,
ಪಾವಗಡ.
ಒಂದಷ್ಟು ಜನ ಕಲಾವಿದ್ರು ಆ ಮೂಮೆಂಟ್ ಅಲ್ಲಿ ಇರ್ಲಿಲ್ಲ.
ಹಾ
ಅದ್ ಏನಾಗ್ಬಿಡ್ತು ಅಂದ್ರೆ ಡೇಟು ಸಡನ್ ಆಗಿ ಅನೌನ್ಸ್ ಆಯ್ತು. ನಮ್ಮ ಕಲಾವಿದ್ರು ಒಂದಷ್ಟು ಬೇರೆ ದೇಶಕ್ಕೆ ಪ್ರೋಗ್ರಾಮ್ಗಳೆಲ್ಲ ಒಪ್ಕೊಂಡ್ಬಿಟ್ಟಿದ್ರು.
ನಮ್ ರಾಘು, ಚಿಲ್ಲರ್, ಕಾರ್ತಿಕ್ ಅವರೆಲ್ಲ ಎಷ್ಟು ಬೇಜಾರ್ ಮಾಡ್ಕೊಂಡ್ರು, ನಾವ್ ಇಲ್ದೇ ಇರುವಾಗ ನೀವು ಡೇಟ್ ಇಟ್ಕೊಂಡಿದೀರ.
ಸಡನ್ ಆಗಿ ಅದನ್ನ ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ. ಗೊಬ್ರಗಾಲ, ಚಂದ್ರಪ್ರಭಾ ಎಲ್ರು ಅಂತಿದ್ರು, ಅಯ್ಯೋ ನಿಮ್ಮಿಬ್ರು ಎಂಗೇಜ್ಮೆಂಟ್ ಇಲ್ವಲ್ಲ ಗುರು, ನಾವು ಅಷ್ಟೆಲ್ಲ ಮಾತಾಡ್ತಿದ್ವಿ, ಅವ್ರಿಗೆಲ್ಲ ಗೊತ್ತಿತ್ತು, ಅಷ್ಟೆಲ್ಲ ಮಾತಾಡ್ತಿದ್ವಿ, ಎಲ್ಲ ಆಗ್ತಿತ್ತು.
ಏನೋ ಏನೋ. ಹಾ
ಏ ನಾವು ನಿಂತ್ಕೊಂತೀವಿ, ನಾವು ಮಾಡ್ತೀವಿ, ಇದು ಓಡಾಡ್ತೀವಿ ಅಂತ ಅಂದಿದ್ವಿ ನಾವು. ಆ ಟೈಮಲ್ಲಿ ಇರ್ಲಿಲ್ವಲ್ಲ ಅಂತ ಅವ್ರಿಗೆ ಪಾಪ ಒಂದ್ ಸ್ವಲ್ಪ ಬೇಜಾರು.
ನೋಡಿ, ಇಬ್ರು ಹೆಂಗ್ ಮೇಂಟೈನ್ ಮಾಡಿದ್ರು ಅಂದ್ರೆ, ಅವರ ಬಳಗಕ್ ಬಿಟ್ಟು, ಅಂದ್ರೆ ಒಂದ್ 3 ಮತ್ತೊಂದು ಜನಕ್ಕೆ ಬಿಟ್ಟು ಒಂದ್ 2-2.5 ವರ್ಷ ಇಬ್ರು ಕಾಪಾಡ್ಕತ್ತಾರೆ ಅಂದ್ರೆ ನೀವು ಭಯಂಕರ ಟ್ಯಾಲೆಂಟೆಡ್ ಇದ್ದೀರಾ.
ಅಲ್ಲ 2, 2.5 ಅಲ್ಲ ಸರ್, ಮೋಸ್ಟ್ಲಿ 4.5 5 ಇರ್ಬೋದು.
4.5 ಅಲ್ಲ, ಪ್ರೀತಿ ಹುಟ್ಟಿ ಇಬ್ರು
4.5 5. ಅದೇ ಅದೇ ಸರ್, ಓಕೆ ಅಂತ ಅಂದಿದ್ದು ಒಂದು 5 ವರ್ಷ ಸರ್.
ಓ 5 ವರ್ಷನಾ?
5 ವರ್ಷ, 4.5 5 ವರ್ಷ.
ಓ, ನಿಮ್ಗೆ ಮುಂದಿನ ನಿಮ್ಮ ಮಕ್ಕಳುಗಳಿಗೆ ಸ್ಟೋರಿ ಹೇಳಕ್ ತುಂಬಾ ಇದೆ ನಿಮಗೆ.
ತುಂಬಾ ಇದೆ ಸರ್.
ಆಮೇಲೆ ಎಲ್ಲ ಅಂತ ಇದ್ರು ನಮ್ಮ ಸ್ಟುಡಿಯೋದಲ್ಲಿ ಅದು ಗೊತ್ತಾಗುತ್ತಲ್ಲ ಸರ್ ನಿಮ್ಗೆ?
ವೈಬ್.
ಹಾ, ವೈಬ್ ಗೊತ್ತಾಗ್ಬಿಡುತ್ತೆ ನಮ್ಮ ಆರ್ಟಿಸ್ಟ್ಗಳಾಗಿ ಆಗಿರ್ಬೋದು.
ಅದ್ರಲ್ಲೂ ಶಿವನ್ ವೈಬ್ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ.
ಹೆಂಗ್ ಸರ್, ಯಾಕೆ?
ಯಾರ ಮೇಲೂ ನಿಂಗೆ ಪ್ರೀತಿ ಆದ್ರೆ ವೈಬ್ ಗೊತ್ತಾಗಲ್ಲ ಪಕ್ಕದಲ್ಲಿರೋರ್ಗೆ ಮತ್ತೆ ಅದಕ್ಕೆ ಹೇಳಿದೆ, ಶಿವ ವೈಬ್ ಬೇಗ ಗೊತ್ತಾಗತ್ತೆ.
ಹಾ, ಗೊತ್ತಾಗತ್ತೆ ಗೊತ್ತಾಗತ್ತೆ.
ಅಲ್ಲ ಸರ್, ಅವ್ರ ವೈಬ್ ಇಂದಾನೆ ಎಲ್ರಿಗೂ ಗೊತ್ತಾಗ್ತಾ ಇದ್ದಿದ್ದು.
ಅದಕ್ಕೆ ಹೇಳಿದ್ ನಾನು, ಶಿವ ವೈಬು ಎಲ್ಲರಿಗೂ ಅರ್ಥ ಆಗುತ್ತೆ. ನಾನು ಬೇರೆ ಬೇರೆ ಕಾರಣಗಳಿಗೆ ಶಿವ ಜೊತೆ ಇದ್ದೀನಿ, because of sports ಅಲ್ಲಿ ನಾವೆಲ್ಲರೂ.
ಹೌದು ಸರ್.
ಆತನ ಮಾತು ಕಡಿಮೆ, ಹಂಗ್ ನೋಡಕ್ ಶಿವು ತುಂಬಾ, ಇಬ್ರು ಹಾಗೆ ಇದ್ದೀರಾ ಅದ್ ಬೇರೆ. ಆದ್ರೆ ಆತನ ವೈಬ್ ಇದೆಯಲ್ಲ, ಅದು ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ, ಓಕೆ ಓಕೆ ಅಂತ. ಸೊ ಇದು ನಡೆದದ್ದು. ಸೊ ಈಗ ಸಂಸಾರದ ದೊಡ್ಡ ಮಜಾ ಭಾರತ ಅಲ್ಲಿ ಈ ಮಹಾಭಾರತ ಶುರುವಾಗಕ್ಕೆ ರೆಡಿ ಆಗ್ತಿದ್ದೀರಿ.
ಹೌದು ಸರ್, ಹೌದು.
Big journey
ಹಾಂ,
ಹೌದು.
of life. But ಈ ಡಿಸಿಷನ್ ಓವರ್ ನೈಟ್ ಅಂತೂ ಬಂದ್ಬಿಟ್ರಲ್ಲ.
ಹೌದು ಸರ್, ಹೌದು.
ಫ್ರೆಂಡ್ಶಿಪ್ಪು, ಪರಿಚಯ, ಸ್ನೇಹದಿಂದ ಪರಿಚಯ, ಸ್ನೇಹ ಆಗುತ್ತೆ, ಸ್ನೇಹ ಒಟ್ಟಿಗೆ ಇರಬೇಕು ಅಂತ ಅನ್ನೋದು ಬೇರೆ, ಒಟ್ಟಿಗೆ ಇರೋದೇ ಬೇರೆ, ಎಲ್ಲ ಘಟ್ಟಗಳು ಬೇರೆ.
ಹೌದು. ಹೌದು.
ಎಲ್ಲಿಯೋ ಬಳ್ಳಾರಿ, ಎಲ್ಲಿಯೋ ಮಂಡ್ಯ, ಎಲ್ಲಿಯೋ ಬೆಂಗಳೂರು, ಯಾವುದೋ ಮಜಾ ಭಾರತ ಪ್ಲಾಟ್ಫಾರ್ಮು. ಓ, ಎಂಥ ಜರ್ನಿ ಇದೆ ನಿಮ್ಮಿಬ್ರದ್ದು.
ಹೌದು ಸರ್.
ನಿಮ್ಮಿಬ್ರದ್ದು ಫಸ್ಟ್ ಭೇಟಿ ನೆನಪಿದ್ಯಾ?
ಮಜಾ ಭಾರತದಲ್ಲೇ ಸರ್ ಭೇಟಿಯಾಗಿದ್ದು.
ಮಜಾ ಬರ್ತದಲ್ಲ ಸರ್.
ಹಾ,
ಇವರು ಸೀಸನ್ 1 ಇಂದಾನೂ ಇದ್ರು, ಲೈಕ್ ಸೀನಿಯರ್, ಒಂದ್ ವರ್ಷ ಸೀನಿಯರ್ ಅವರು.
ಸೀನಿಯರು. ಓಕೆ. ಹಾ
ಸೊ ನಾನು ಸೀಸನ್ 2ಗೆ ಜಾಯ್ನ್ ಆಗಿದ್ದೆ. ಅದು ಸೀಸನ್ 2 ಮಧ್ಯದಿಂದ ನಾನು ಸೆಲೆಕ್ಟ್.
ಹಾ. ಓ, ಅವಾಗ ಸುಷ್ಮಿತಾ ಇದ್ದದ್ದು ನಿಮ್ ಜೊತೆ.
ಹೌದು
ಹೌದೌದು
ಇದ್ದೋರೇ 2-3 ಜನ ನೀವುಗಳು ಹೆಣ್ಮಕ್ಳು.
ಹೌದು,
ಕರೆಕ್ಟ್,
ಹೌದೌದೌದು.
ಹೆಣ್ಮಕ್ಳು.
ಸೀಸನ್ 2ಲಿ. ಹಾ,
ನಾನು, ಸುಷ್ಮಿತಾ, PK, ನಾವು ಮೂರೇ ಜನ ಇದ್ದಿದ್ದು ಹೆಣ್ಮಕ್ಳು.
ಕರೆಕ್ಟ್. ಹಾ,
ಸೊ ಅವಾಗ ಹೋಗಿದ್ದು. ಅವಾಗ್ಲೂ ಅವಾಗ ಅದೇನೋ ಗೊತ್ತಿಲ್ಲ ಸರ್, ಅಲ್ಲಿ ಎಲ್ರಿಗೂ ನಾನು ಒಬ್ಬೊಬ್ರಿಗೆ ಈಗ ಮಂಜು ಪಾವಗಡಗೆ ಮಂಜಣ್ಣ, ರಾಘು ರಾಘು, ಚಿಲ್ಲರ್ ಎಲ್ರಿಗೂ. ಬಟ್ ಇವ್ರಿಗೆ ಮಾತ್ರ ನಾನು ಶಿವು ಅವರೇ ಶಿವು ಅವರೇ ಅಂತಾನೆ ಕರಿತಿದ್ದೆ.
ಯಾಕೆ ಶಿವಣ್ಣ ಹೇಳಿಲ್ವಾ ನೀವ್ರಿಗೆ?
ಒಂದಿನ ಅಂದಿಲ್ಲ ಸರ್.
ಗೊತ್ತಿಲ್ಲ ಸರ್ ನನಗೆ ಹೆಂಗಂತ. ಒಂದಿನನು ನೀನು ತಾನು ಅಂತಾನು ಅಂದಿಲ್ಲ ಸರ್ ನನ್ನಲ್ಲಿ.
ಹಾ, ಅವರೆಲ್ಲ ಅಣ್ಣ ಅಣ್ಣ ಅಣ್ಣ.
ಎಲ್ರಿಗೂ ಮಾತಾಡ್ಸಿದ್ದೆ, ಎಲ್ರ ಜೊತೆ ಎಲ್ರಿಗೂ ಮಂಜಣ್ಣ, ಚಂದ್ರಣ್ಣ, ಗೊಬ್ರಣ್ಣ, <laughs> ಎಲ್ರು ಅಣ್ಣ.
ಹಾ
ಇನ್ ರಾಘು ತಮ್ಮ ಆಯ್ತು, ಆಮೇಲೆ ಚಿಕ್ಕವನು, ಇನ್ನು ಚಿಲ್ಲರು ಅವನ್ ಫ್ರೆಂಡು, ಆತರ.
ಹಾ, ಓಕೆ. ಅವ್ನು ಚಿಕ್ಕವನ್ ಬಿಡೋನು. ಹಾ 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 ಹಾ.
ಬಟ್ ಇವ್ರಿಗೆ ಏನಂತ ಗೊತ್ತಿಲ್ಲ ನನ್ಗೆ, ಇವ್ರನ್ನ ಮಾತ್ರ ನಾನು ಶಿವು. ಈಗ್ಲೂ ನೋಡಿ ಇವ್ರು ಇವತ್ತಿಗೂ ನಾನು ಅವ್ರನ್ನ ಹೋಗಿ ಬನ್ನಿ ಅಂತಾನೆ ಕರೀದು. ಎಲ್ರು ರೆಕ್ಸ್, ಓ ಶಿವು ಅವರೇ, ಶಿವು ಅವರೇ.
ಹೌದು, ಅವಾಗ್ಲೇ ಶುರುವಾಯ್ತಾ ಅದು?
ಗೊತ್ತಿಲ್ಲ ಸರ್ ನನಗೆ ಅವಾಗಿಂದ ನಾನು ಅವ್ರನ್ನ.
ಅಂದ್ರೆ ನಾರ್ಮಲ್ ಆಗಿ ಅವರು ಕರಿತಿದ್ರು ಸರ್, ನಾನು ಮಾನ್ಸ ಅವ್ರೆ ಅಂತಾನೆ ಕರಿತಿದ್ದೆ.
ಹೌದು.
ನೀವು ಮಾನ್ಸ ಅವರೇ?
ಹಾ, ಹೌದೌದು. ಯಾವತ್ತು ಅಂದ್ರೆ ಹೆಸರು ಹಿಡಿದು ಕರೆದಿಲ್ಲ ಅಂತ ಅಂದಿಲ್ಲ.
ಮಾನ್ಸ. ಓಕೆ.
ಈಗ ಅಂತೀನಿ, ಅವಾಗ ಅಂದಿಲ್ಲ ಸರ್.
ಈಗ.